ಶ್ರೀ ರಾಘವೇಂದ್ರ ಭಕ್ತ ಮಂಡಳಿ ನವನಗರದ ಆಶ್ರಯದಲ್ಲಿ ಕಳೆದ ಮೂವತ್ಮೂರು ವರ್ಷಗಳಿಂದ ಆಚರಿಸುತ್ತಾ ಬಂದಂತೆ ಈ ವರ್ಷವೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವವನ್ನು ಶ್ರಾವಣ ಕೃಷ್ಣ ಪಕ್ಷ ಪ್ರತಿಪದ ದ್ವಿತೀಯ ಹಾಗೂ ತೃತೀಯ ಅಂದರೆ ಕ್ರಮವಾಗಿ ಆಗಸ್ಟ್ ಹನ್ನೊಂದು ಮತ್ತು ಹನ್ನೆರಡು ನವನಗರದ ಶ್ರೀ ಮುಖ್ಯ ಪ್ರಾಣ ದೇವರ ಹಾಗೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ವೃಂದಾವನ ಸನ್ನಿಧಿಯಲ್ಲಿ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಶ್ರೀ ರಾಘವೇಂದ್ರ ಭಕ್ತ ಮಂಡಳಿಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮಾತನಾಡಿ, ಶ್ರೀ ರಾಘವೇಂದ್ರ ಸ್ವಾಮಿಯ ಆರಾಧನೆಯನ್ನು ವಿಶೇಷವಾಗಿ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ಶ್ರೀ ಹರಿವಾಯು ಗುರು ಸಾರ್ವಭೌಮರ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಎಂದು ತಿಳಿಸಿದರು.
ಕ್ಷಾಯ ನಮತಾಂ ಕಾಮಧೇನುವೆ ಆಪಾದಿಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಸ ಮನೋರಥಃ. ಮನ್ಮನೋಭಿಸ್ತು ಪ್ರಥಮಂ ಹನುಮನ್ನಾಮೋ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞ ತೃತೀಯಸ್ತು ಸರ್ವಕಾರ್ಯ ಸಾಧಕಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಹರಿ ಓಂ. ಇಲ್ಲಿ ಇವತ್ತಿನ ಮಧ್ಯಾರಾಧನೆ ಮುನ್ನೂರ ಐವತ್ನಾಲ್ಕನೇ ಆರಾಧನೆ ಪ್ರಯುಕ್ತ ಇಲ್ಲಿ ನವನಗರದಲ್ಲಿ ಇಪ್ಪತ್ತೊಂದನೇ ವರ್ಷದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯನ್ನು ಮಾಡ್ತಾ ಇದ್ದೇವೆ. ಶ್ರೀ ರಾಘವೇಂದ್ರ ಸ್ವಾಮಿ ಆರಾಧನೆಯನ್ನು ಸುಮೂಚವಾಗಿ ನಡೆದುಕೊಂಡು ಬಂದಿದೆ. ಇಲ್ಲಿ ಎಲ್ಲ ವೈಕ್ರಮದಿಂದ ನಡಿಬೇಕಾತಂದರೆ ಶ್ರೀ ರಾಯರೇ ಇಲ್ಲಿ ಸನ್ನಿಧಾನ ಇದ್ದಾರಂತ ನನ್ನ ಅನಿಸಿಕೆ. ಭಕ್ತಾದಿಗಳೆಲ್ಲ ಬಂದು ಅನುಗ್ರಹ ಪಡೆದುಕೊಂಡಿದ್ದಾರೆ. ಆದ ಕಾರಣ ಸಮಸ್ತ ಭಕ್ತಾದಿಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಹರಿವಾಯು ಗುರುಗಳ ಅನುಗ್ರಹದಿಂದ ಅನು ಅನುಕೂಲ ಮಾಡಲಿ, ಶೋಭವನ್ನು ತರಲಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತು.
ಈ ಹುಬ್ಬಳ್ಳಿ ಧಾರವಾಡದಲ್ಲಿ ಈ ನವನಗರ ರಾಘವೇಂದ್ರ ಸ್ವಾಮಿ ಮಠ ಒಂದು ಅತ್ಯಂತ ಪ್ರಸಿದ್ಧವಾದ ಹಾಗೂ ಜಾಗೃತ ಸ್ಥಳ ಅಂತ ಅನಿಸ್ಕೊಂಡಿದೆ. ಇದುವರೆಗೆ ಇಲ್ಲಿ ಕಾರ್ಯಕಾರಿ ಮಂಡಳಿಯಿಂದ ಈ ಮಠ ನಡೀತಾ ಇದೆ. ಪ್ರತಿ ಆರಾಧನೆಯಲ್ಲಿ ಕನಿಷ್ಠ ಒಂದು ಹತ್ತು ಸಾವಿರ ಮಂದಿ ಇಲ್ಲಿ ಮಹಾಪ್ರಸಾದ ವ್ಯವಸ್ಥೆ ಮಾಡಲಾಗ್ತದೆ. ರಾಯರ ಅನುಗ್ರಹ ಎಲ್ಲರಿಗೂ, ಎಲ್ಲ ಹುಬ್ಬಳ್ಳಿ ಧಾರವಾಡ ಜನಾಂಗ ಇರಲಿ ಅಂತೇಳಿ ನಾ ಇಲ್ಲಿ ಸೆಕ್ರೆಟರಿಯಾಗಿ ಎಲ್ಲರಿಗೂ ಕೇಳ್ಕೊತೀನಿ.
ಈ ಕಾರ್ಯಕ್ರಮದಲ್ಲಿ ನವನಗರದ ಎಲ್ಲಾ ನಿವಾಸಿಗಳು ಸಕ್ರಿಯವಾಗಿ ಭಾಗವಹಿಸಿ ಸಾವಿರಾರು ಜನ ಪ್ರಸಾದ ಸ್ವೀಕರಿಸಿದ್ದರು. ಇದೇ ಸಂದರ್ಭದಲ್ಲಿ ನವನಗರದ ಕಾರ್ಪೊರೇಟರ್ ಆದ ಸುನೀತಾ ಮಾಳ್ವಾರ್ಕರ್ ಮಾತನಾಡಿ, ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಬೆಳಗಿಂದಲೇ ಸುಪ್ರಭಾತ ಸೇವೆ, ಪಂಚಾಮೃತ ಅಭಿಷೇಕ, ಅಷ್ಟೋತ್ತರ, ವಿದ್ವಾಂಸರಿಂದ ಪ್ರವಚನ ಹೀಗೆ ವಿಶೇಷ ಕಾರ್ಯಕ್ರಮಗಳೊಂದಿಗೆ ಸಾವಿರಾರು ಭಕ್ತರು ಪ್ರಸಾದ ಸ್ವೀಕರಿಸಿದರು ಎಂದು ತಿಳಿಸಿದರು.
ಎಲ್ಲ ರಾಘವೇಂದ್ರ ಸ್ವಾಮಿಯ ಭಕ್ತಾದಿಗಳಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಈ ನಮ್ಮ ನವನಗರದಲ್ಲಿ ಇಪ್ಪತ್ತೊಂದು ವರ್ಷನ ವರ್ಷನ ತುಂಬ್ತಾ ಇರುವಂಥ ಈ ನಮ್ಮ ರಾಘವೇಂದ್ರ ಸ್ವಾಮಿಗಳ ಮಠ ಇವತ್ತು ನಿನ್ನೆ ಮತ್ತು ಇವತ್ತು ಮತ್ತು ನಾಳೆ ವಿಜೃಂಭಣೆಯಿಂದ ನಮ್ಮ ರಾಯರ ಆರಾಧನೆಯನ್ನು ನಾವೆಲ್ಲರೂ ಆಚರಿಸ್ತಾ ಇದ್ದೀವಿ. ಈ ಒಂದು ರಾಯರ ಆರಾಧನೆಯಲ್ಲಿ ಎಲ್ಲರೂ ಬಹಳ ಉತ್ಸಾಹದಿಂದ ವಿಜೃಂಭಣೆಯಿಂದ ಪಾಲ್ಗೊಂಡಿದ್ದಾರೆ. ಅವರ ರಾಯರ ಆಶೀರ್ವಾದ ಎಲ್ರಿಗೂ ದೊರಕಲಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಅದ್ರ ಜೊತೆಗೆ ನಮ್ಮ ರಾಯರ ಆರಾಧನೆ ಈಗ ಮುನ್ನೂರ ಐವತ್ನಾಲ್ಕನೇ ವರ್ಷ ಈ ವರ್ಷ.
ನಮ್ಮ ನವನಗರದೊಳಗೆ ಯಾವಾಗಲೂ ನಮ್ಮ ಅಧ್ಯಕ್ಷರು ನರಸಾಪುರವರ ಒಂದು ಇದ್ರೊಳಗೆ ಇನ್ನೂ ಚೆನ್ನಾಗಿ ಇನ್ನೂ ವಿಜೃಂಭಣೆಯಿಂದ ಈ ವರ್ಷ ನಾವೆಲ್ಲರೂ ಆಚರಣೆ ಮಾಡಿದ್ದೀವಿ. ಇದರಲ್ಲಿ ಪಾಲ್ಗೊಂಡಂಥ ಎಲ್ರಿಗೂ ನಾನು ನನ್ನ ಅನಂತ ಅನಂತ ನಮಸ್ಕಾರಗಳನ್ನ ಹೇಳ್ತೀನಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಆ ರಾಯರ ಕೃಪೆಗೆ ಪಾತ್ರರಾಗಬೇಕು ಅಂತ ನಾ ಈ ಮೂಲಕ ಕೇಳ್ತೀನಿ.
ಈ ಮಠ ಬಿಲ್ಡಿಂಗ್ ಕಟ್ಟಿ ಇಪ್ಪತ್ತೈದು ಇಪ್ಪತ್ತೊಂದು ವರ್ಷ ಆಯಿತು. ಇದಕ್ಕಿಂತ ಮುಂಚೆ ಹಿರಿಯರೆಲ್ಲರೂ ಇದ್ದಾರೆ, ಅದೇ ಹಿರಿಯರೆಲ್ಲ ಮಾಡ್ಕೊಂಬರ್ತಾಯಿದ್ರು ಮುಂಚೆಯಿಂದನೂ ನಲವತ್ತು ವರ್ಷದಿಂದ ಮಾಡ್ಕೊಂಬರ್ತಾ ಇದ್ದಾರೆ. ಮಠ ಆದಮೇಲಿಂದ ಮಠದಲ್ಲಿ ಮಾಡ್ತಾಯಿದ್ದೀವಿ. ಮುಂಚೆ ಅವ್ರ ಮನೇಲಿ ಮಾಡ್ತಾಯಿದ್ರು, ಈಗ ನಲ್ವತ್ತು ಇಪ್ಪತ್ತೊಂದು ವರ್ಷದಿಂದ ಇಲ್ಲೇ ಮಾಡ್ತಾಯಿದ್ದೀವಿ, ಮಠದಲ್ಲಿ ಮಾಡ್ತಾಯಿದ್ದೀವಿ. ಇಲ್ಲೇ ಮಾಡ್ತೀವಿ ಎಲ್ಲ ಕಾರ್ಯಕ್ರಮ, ಎಲ್ಲ ದೇವರ ಇದನ್ನು ಕಾರ್ಯಕ್ರಮಗಳನ್ನು ಮಾಡ್ತೀವಿ ನಾವು. ಮಧ್ಯಾಹ್ನ ನಿಮಿತ್ತ ಎಲ್ಲರೂ ಇದೆ, ಪ್ರಸಾದ ವ್ಯವಸ್ಥೆ ಇರ್ತದೆ, ಇದನ್ನು ಮಾಡ್ತೀವಿ. ಬೃಂದಾವನಸ್ಥರಾಗಿ ಇವತ್ತಿಗೆ ಇದಾಯ್ತದೆ. ಮುನ್ನೂರ ಐವತ್ನಾಲ್ಕನೇ ಮುನ್ನೂರ ಐವತ್ನಾಲ್ಕು ವರ್ಷ ಆಯಿತು ಅವರು ಅವ್ರು ಬೃಂದಾವನಸ್ಥರಾಗಿ. ಅವರು ಆರಾಧನೆ ಅಂದರೆ ಮೂರು ದಿವಸ ಇದನ್ನು ಮಾಡ್ತೀವಿ, ಕಾರ್ಯಕ್ರಮ ಮಾಡ್ತೀವಿ. ಬ್ರಾಹ್ಮಣರು ಕರೆದು ಅವ್ರಿಗೆ ಬ್ರಾಹ್ಮಣ ಪಂಚ ಐದು ಜನ ಅಲಂಕಾರ ಬ್ರಾಹ್ಮಣರು ಅಂತ ಕರೆದು ಅವ್ರನ್ನ ರಾಘವೇಂದ್ರ ಸ್ವಾಮಿಗಳು ಅಂತ ತಿಳ್ಕೊಂಡು ಅವ್ರಿಗೆ ಪೂಜೆ ಮಾಡಿ ಇದನ್ನು ಮಾಡ್ತೀವಿ.